ಯಾಕಂದ್ರೆ ಕಸಗಳನ್ನು ಎಲ್ಲಿಂದ ಹಾಕಬೇಕು ಅನ್ನೋದು ಒಂದು ತೋರಿಸಿದ್ದಾರೆ.
Thank you so much sir ಬಂದಿದ್ದಕ್ಕೆ.
ಎಲ್ಲ ಶಾಲಾ ಮಕ್ಕಳಿಗೂ ತೋರಿಸ್ಬೇಕು.
ಆಗ ನಮಗೆಲ್ಲ ಬಹಳ
ಒಳ್ಳೆ ಫಿಲಮ್ ಇದು. ನಮ್ಮ ಚಂದ್ರು ಸರ್ ಅವರು ಬಹಳ ಬಹಳ ಯಾವ ಥರ ಸ್ವಚ್ಛ ಇಟ್ಕೊಬೇಕು ಅನ್ನೋದು ಒಂದು ವಿಚಾರ ಬಗ್ಗೆ ತಿಳಿಯುತ್ತೆ.
ಇಲ್ಲಿ ಕಳ್ಸ್ಬಿಟ್ರ ಅವನ್ನ ನಿಂತಿಲ್ಲಪ್ಪ. ಅವರು ಗೊತ್ತಿಲ್ಲ, ಕೆಳಗಡೆ ಹೋಗ್ಬಿಟ್ರು ಅವರು.
ಎಲ್ಲ ಶಾಲಾ ಮಕ್ಕಳಿಗೂ ಈ ಫಿಲಮನ್ನು ತೋರಿಸ್ಬೇಕು.
ಅವ್ರದ್ದೊಂದು ಬೈಟ್ ತಗೊಂಬೇಡ.
ಆದಷ್ಟು ನಮ್ಮ ಗೌರ್ಮೆಂಟ್ ಸಹಾಯ ಸಹಕಾರ ನೀಡಬೇಕಂದು.
ಏನು ದಿನ ಮೈಕ್ ಹಾಕೊಂಡು ಕಸ ಹಾಕ್ಬೇಡಿ ಕಸ ಹಾಕ್ಬೇಡಿ ಅಂದ್ರೆ ಏನಾಗುತ್ತೆ, ಒಂದು ಕುಟುಂಬಕ್ಕೆ ಏನಾಗುತ್ತೆ, ಪಬ್ಲಿಕ್ ಏನಾಗುತ್ತೆ, ಮತ್ತೆ ಅವ್ರಿಗೆ ಯಾವ ರೀತಿ ಮರ್ಯಾದೆ ಕೊಡ್ಬೇಕನ್ನೋ ಒಂದು ಮೇನ್ ಇಂಟೆನ್ಷನ್ ಇಟ್ಕೊಂಡು ಈ ಸಿನಿಮಾ ಮಾಡಿದ್ದು. ನಮ್ಮ ಪೌರ ಕಾರ್ಮಿಕರು ಇವತ್ತು ಸಿನಿಮಾ ನೋಡಕ್ ಬಂದಿದ್ದಾರೆ. ನಿಮ್ಗೆಲ್ಲ ಇಷ್ಟ ಆಯ್ತಮ್ಮ? ಬನ್ನಿ ಇದ್ದಾರೆ ಇವರೆಲ್ಲ ಇವತ್ತು ಸಿನಿಮಾ. ಸರ್ ಇಷ್ಟ ಆಯ್ತಾ ಸರ್ ಸಿನಿಮಾ ನಿಮ್ಗೆ?
ತುಂಬಾ ಸೂಪರ್ ಆಗಿದೆ.
ಮೇಡಮ್ ನಿಮ್ಗೆ? ಈಗ ಜನ ಕಸ ಹಾಕಿದ್ರೆ ಏನಾಗುತ್ತೆ ಅಂತ ಗೊತ್ತಾಯ್ತಲ್ಲ. ಸೊ ಹಂಗಾಗಿ ದಯವಿಟ್ಟು ಎಲ್ಲರೂ ಶೇರ್ ಮಾಡಿ ಈ ಸಿನಿಮಾ ಬಗ್ಗೆ ತಮ್ಮ ಒಳ್ಳೊಳ್ಳೆ ಅಭಿಪ್ರಾಯವನ್ನ. ಸಿನಿಮಾ ನೋಡಿ ಅಂತೇಳಿ ಪಬ್ಲಿಕ್ ನೋಡಿದಾಗ್ಲೇನೆ ಈ ಸಿನಿಮಾ ಗೆಲ್ಲೋಕ್ ಸಾಧ್ಯ, ಇನ್ನೂ ಹೆಚ್ಚು ಜನ ಈ ಸಿನಿಮಾ ನೋಡೋಕ್ ಸಾಧ್ಯ ಅಂತ ನಾನು ಕೇಳ್ಕೊಳ್ತೀನಿ. ಇವತ್ತೆಲ್ಲ ಬಂದು ಸಿನಿಮಾ ನೋಡೋದಕ್ಕೆ ತಮಗೆ ಸಾಷ್ಟಾಂಗ ನಮಸ್ಕಾರಗಳು. Thank you so much.
ತುಂಬಾ ಚೆನ್ನಾಗಿ ಬಂದಿದೆ sir.
Chetan sir ಎಲ್ಲೋದ್ರು? ಹೊರಗಡೆ ಹೋದ್ರ?
ಲೈಟ್ಸ್ ಇನ್ ಸ್ವಲ್ಪ ಹಾಕಕ್ಕಾಗಲ್ವಾ?
ಯಾರು ಅಷ್ಟೇ, ಎಲ್ಲರೂ ಚೆನ್ನಾಗಿದ್ರು. ಏನು ಅಂದರೆ ಕಸಗಳನ್ನ ಡಸ್ಟ್ಬಿನ್ಗೆ ಹಾಕಬೇಕು, ಇಲ್ಲಾಂದರೆ ವ್ಯಾನ್ ಬರುತ್ತೆ, ಇದು ಟೆಂಪೋ ಬರುತ್ತಲ್ಲ, ಅದಕ್ಕೆ ಹಾಕಬೇಕು. ರೋಡಲ್ಲಿ ಯಾವತ್ತೂ ಬಿಸಾಕಬೇಡಿ ಅಂತ ಒಂದು ತುಂಬ ಚೆನ್ನಾಗಿರೋ ಸ್ವಚ್ಛತೆ ಕಾಪಾಡಬೇಕು ತುಂಬ.
ಇಲ್ಲ ಅನ್ನೋದೊಂದಿತ್ತು. ಅದು ಬೇರೆ ಇವ್ರದ್ದು ಈ ಒಂದು ಇದ್ರಲ್ಲಿ ಸ್ಪೇಸ್ ಕಡಿಮೆ ಇತ್ತು, ಬಟ್ ಆದ್ರೂ ಅವ್ರು ಸಪೋರ್ಟ್ ಮಾಡಿದ್ದಾರೆ.
ಲೈಟ್ ಯಾವ ಥರ? ನೀವು ಸ್ವಲ್ಪ ಈ ಕಡೆ ಬಂದ್ಬಿಡಿ ಅಣ್ಣ, ಲೈಟ್ ಯಾವುದು ಕತ್ಲೆ ಇದೆ.
ಅವ್ರಿಗೊಂದು thanks ಹೇಳ್ಬೇಕು ನಾವು. ಸಿನಿಮಾ ಮಾಡಿದ್ದೀನಲ್ಲ, ಬಿಡುಗಡೆ ಮಾಡಿದ್ದೀನಲ್ಲ, ಆ ಒಂದು ಖುಷಿ ಬಹಳ ಇದೆ ನನಗೆ.
ಬಹಳ ಅದ್ಭುತ. ಪೌರ ಕಾರ್ಮಿಕರು ಬರಿಗೈಯಿಂದ ಬಹಳಷ್ಟು ಕಷ್ಟಗಳನ್ನು ಪಡ್ತಾ ಇದ್ರು. ಕೆಲವು ದಶಕಗಳ ಹಿಂದೆ ತಮ್ಮ ತಾರನೇ ಈ ರೀತಿ ಸುಧಾರಣೆಗಳನ್ನ ಮನಸ್ಸಲ್ಲಿಟ್ಕೊಂಡು ಪೌರ ಕಾರ್ಮಿಕರ ಪಿತಾಮಹ ಅಂತ ಅನ್ಸ್ಕೊಂಡಂತ IPD ಸಾಲಪ್ಪನವರು ಅನೇಕ ಸುಧಾರಣೆ ತಂದರು. ತದನಂತರ ಇವತ್ತು ಒಂದು ಪೌರಯಾಗಿ ಒಬ್ಬ ಪೌರ ಕಾರ್ಮಿಕನ, ಸಫಾಯಿ ಕರ್ಮಚಾರಿ, ಒಬ್ಬ ಕಾರ್ಮಿಕನ ಬಂದು ಅವನ್ನ ಕೈ ಹಿಡ್ಕೊಂಡು ಅವನ್ನ ಪ್ರೀತಿ ಮಾಡುವಂತ ಒಂದು ಸಂದೇಶ ಕೊಟ್ಟಿದ್ದೆ. ಈ ಪಾತ್ರ ನಿಮಗೆ ಎಷ್ಟು ಇಷ್ಟ ಆಯ್ತಾ, ಹೇಗೆ?
ತುಂಬಾ ಖುಷಿ ಆಗ್ತಿದೆ ಸರ್. ಮೊದಲನೇದಾಗಿ ನಾನು ಎಲ್ಲ ವೀಕ್ಷಕರಿಗೆ ನಮಸ್ಕಾರ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಇಲ್ಲಿ ಎಲ್ಲ ಪ್ರೆಸೆಂಟ್ ಇರುವಂತ ನಿಮ್ಗೆಲ್ಲರಿಗೂ ನನ್ನ ನಮಸ್ಕಾರ. Thank you so much ಇವತ್ತು ಬಂದಿದ್ದಕ್ಕೆ, ಮತ್ತೆ ನಮ್ಮ ಸಿನಿಮಾಗೆ ಇಷ್ಟು ನೀವು ಸಪೋರ್ಟ್ ಮಾಡಿದ್ದಕ್ಕೆ thank you so much. ತುಂಬಾ ಖುಷಿ ಆಗ್ತಿದೆ. ಇದು ಒಂದು ಒಳ್ಳೆ ಮೆಸೇಜ್ ಇರುವಂತ ಸಬ್ಜೆಕ್ಟು. ತುಂಬಾ ಜನ ಮೆಸೇಜ್ ಇರೋ ಸಬ್ಜೆಕ್ಟ್ನ ಚೂಸ್ ಮಾಡಲ್ಲ, because ಜನ ಬರಲ್ಲ ಅಂತ ಒಂದು ಕ್ವಶನ್ ಆಗಿರುತ್ತೆ ಆಬ್ವಿಯಸ್ಲಿ ಡೈರೆಕ್ಟರ್ಗೆ. ಸೊ ಇದು ಒಂದು ಮೆಸೇಜ್ ಇದೆ. ಆಮೇಲೆ ಪ್ರತಿಯೊಂದು ಮಕ್ಕಳಿಂದ ಹಿಡಿದು ಅಂದ್ರೆ ವಯಸ್ಸಾಗಿರೋ ಅವರು ನೋಡ್ಬೋದು ಈ ಸಿನಿಮಾನ. ಸೊ ಅದನ್ನ ನೀವು ಥಿಯೇಟರ್ಗೆ ಬಂದು ನೀವು ನೋಡಿದ್ರೆ ನಮಗೂ ಇನ್ನೂ ಮುಂದೆ ಅವರು ನೆಕ್ಸ್ಟ್ ಸಿನಿಮಾಗಳು ಮಾಡಕ್ಕೆ ಅವ್ರಿಗೂ ಒಂದು ಶಕ್ತಿ ಕೊಟ್ಟಂಗಾಗುತ್ತೆ. ಸೊ ಈ ತರ ಸಿನಿಮಾಗಳಿಗೆ ಆಡಿಯನ್ಸ್ ಸಪೋರ್ಟ್ ಮಾಡ್ಬೇಕು. ಸೊ ಅವ್ರು ಸಪೋರ್ಟ್ ಮಾಡಿದಾಗ ಇನ್ನೂ ಈ ತರ ಸಿನಿಮಾಗಳನ್ನ, ಮೆಸೇಜ್ ಕೊಡೋ ಸಿನಿಮಾಗಳು ಅವ್ರು ಮಾಡಕ್ ಸಾಧ್ಯ ಆಗುತ್ತೆ. ಸೊ ಅದೇ ನಾನು ಆಡಿಯನ್ಸ್ ಅಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡಿ. ಮತ್ತು ಒಳ್ಳೆ ಮೆಸೇಜ್ ಇದೆ, ನಿಮ್ ಇಡೀ ಫ್ಯಾಮಿಲಿನ ಕರ್ಕೊಂಡು ಕೂತ್ಕೊಂಡು ನೋಡೋ ಅಂತ ಸಿನಿಮಾ ಇದೆ. ಸೊ ಇದಕ್ಕೆ ಸಪೋರ್ಟ್ ಮಾಡಿ ಮತ್ತೆ ನಮ್ಮ ಸಿನಿಮಾನ ಗೆಲ್ಸಿ ಅಂತ ಹೇಳೋದು ಇಷ್ಟ.
ಒಂದೇ ಒಂದು ಪ್ರಶ್ನೆ ತಮ್ಮನ್ನು ಕೇಳ್ತೀನಿ. ಸಾಮಾನ್ಯವಾಗಿ ನಾಯಕ ನಟಿ ಇರುವಂತ ತಕ್ಷಣ ಗ್ಲಾಮರಸ್ ಆಗಿರುವಂತಹ ಸಿನಿಮಾ ಬೇಕು ಅಂತ ಆಸೆ ಪಡ್ತಾರೆ, ಅಥವಾ ಒಂದು ಪ್ಯಾನ್ ಇಂಡಿಯಾ ಲೆವೆಲ್ ಅಲ್ಲಿ ಬೇಕು ಅಂತ ಆಸೆ ಪಡ್ತಾರೆ. ಆದ್ರೆ ಇದು ಬಂದು ಬಹಳ ತದ್ವಿರುದ್ಧ. ನಟಿಯಾಗಿ ಕೂಡ ಒಂದು ಚಾಲೆಂಜಿಂಗ್ ರೋಲ್ ಒಪ್ಕೊಳ್ಳೋದಕ್ಕೆ. ಯಾಕಂದ್ರೆ ಪೌರ ಕಾರ್ಮಿಕರು ಕಸ ಸ್ವಚ್ಛತೆ ಅಂದಾಗ ಮೂಗು ಮುರಿಯುವಂತ ಕಾಲ ಈಗಲೂ ಇದೆ. ಅದ್ರಲ್ಲಿ ಎಸ್ಪೆಷಲಿ ಗ್ಲಾಮರ್ ಫೀಲ್ಡ್ಗೆ ಇರ್ಬೇಕನ್ನೋರು ನಾವು ಗ್ಲಾಮರಸ್ ಆಗಿ ಕಾಣಿಸ್ಕೊಳ್ತೀವಲ್ಲ, ಪ್ರಪಂಚ ಗ್ಲಾಮರಸ್ ಆಗಿದೆ ಅನ್ಕೋತಾರೆ. ಆದ್ರೆ ಎಲ್ಲ ಏನು ನೀಟಾಗಿ ಕಾಣಿಸುತ್ತೋ ಅದ್ರ ಹಿಂದ್ಗಡೆ ಬಹಳಷ್ಟು ಜನರ ಶ್ರಮ, ಜೀವನ ಮುಡುಪಾಗಿರ್ತಾರೆ. ನಿಮ್ಮ ಕಥೆಯಲ್ಲಿ ಒಂದು ಇದು ಪ್ರಾಣಗಳನ್ನೇ ಕಳ್ಕೊಂಡಿದ್ದಾರೆ ಅವರೆಲ್ಲ.
ಹೌದು,
ಆ ವಸ್ತುಗಳನ್ನ ಮುಟ್ಟಿ ಮಾಡಿ, ಆ ಬ್ಲೇಡು, ಆ ಇಂಜೆಕ್ಷನ್ ಅಂತದೆಲ್ಲ. ಸೊ ಇಂಥ ಕಥೆನ ಸೆಲೆಕ್ಟ್ ಮಾಡ್ಬೇಕಾದ್ರೆ ನಿಮ್ಗೆಲ್ಲರೂ ಬೇಸರ ಆಯ್ತಾ, ಮುಜುಗರ ಇದೇನು ಇಂಥ ಕ್ಯಾರೆಕ್ಟರ್ ಮಾಡ್ತಾ ಇದೀನಿ ಅಂತ?
ಇಲ್ಲ ಸರ್, ಸ್ವಲ್ಪನೂ ಬೇಜಾರಾಗಿಲ್ಲ. ಗ್ಲಾಮರಸ್ ಅನ್ನೋದು, ಸ್ವಚ್ಛತೆ ಅನ್ನೋದು ಒಳಗಡೆ ಇರ್ಬೇಕು, ಆಚೆ ಕಡೆ ಇರಬಾರ್ದು ಅಂತ ಅನ್ಕೋತೀನಿ ನಾನು. ಒಳಗಡೆ ಇರ್ಬೇಕು. ಒಳಗಡೆ ನಾವ್ ಎಷ್ಟು ಕ್ಲೀನ್ ಆಗಿರ್ತೀವಿ, ನಮ್ ಒಳಗಡೆ ನಮ್ ಸುತ್ತಮುತ್ತ ನಾವ್ ಎಷ್ಟು ಕ್ಲೀನ್ ಆಗಿ ಇಟ್ಕೊಳ್ತೀವಿ, ಅವಾಗ್ಲೇ ನಾವು ಒಂದ್ ಒಳ್ಳೆ ಮನುಷ್ಯ ಆಗಕ್ ಸಾಧ್ಯ. ಗ್ಲಾಮರಸ್ ಅದು ಇದು ಮ್ಯಾಟರ್ ಆಗಲ್ಲ ಅನ್ಸುತ್ತೆ. ಒಂದ್ ಒಳ್ಳೆ ಮೆಸೇಜ್ ಇರೋ ಸಿನಿಮಾನ ನಾನು ಯಾವಾಗ್ಲೂ ಮಾಡಕ್ ಇಷ್ಟಪಡ್ತೀನಿ. ಹಂಗೆ ಇರ್ಬೇಕು ಹಿಂಗೆ ಇರ್ಬೇಕಂತಿಲ್ಲ, ಡೈರೆಕ್ಟರ್ ಏನ್ ಹೇಳ್ತಾರೆ ಅದಕ್ಕೆ ಶಕ್ತಿ ತುಂಬೋ ಕರ್ತವ್ಯ ನಾನು ಮಾಡಿದೀನಿ, ಟ್ರೈ ಮಾಡಿದೀನಿ. ಬಟ್ ಅದನ್ನ ನೀವು ಗೆಲ್ಸ್ಬೇಕು ಅಂತ ಹೇಳಕ್ ಇಷ್ಟ.
ಸೊ ನಿಮ್ಮ ಬಾಯಿಂದ ಪೌರ